ಹಲೋ ಲೇಡೀಸ್, ನಾನು Yashaswini Ravindra. ಲೇಡೀಸಿಗೆ ಮಾತ್ರ ಯಾಕೆ ಹಾಯ್ ಹೇಳ್ತಾ ಇದ್ದೀನಿ ಅಂದ್ರೆ, this video is all about ladies. ನಾನಿವತ್ತು ವಾರ್ಡ್ರೋಬ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನು ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದ್ರೆ ಕ್ಯಾಪ್ಸುಲ್ ವಾರ್ಡ್ರೋಬ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವಾಗ ಕ್ಯಾಪ್ಸುಲ್ ವಾರ್ಡ್ರೋಬ್ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋಗೆ, it's all about everyday outfits and also footwear, accessories ಎಲ್ಲಾನು. ನೀವು ನಿಮ್ಮ ವಾರ್ಡ್ರೋಬ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮಾಡಬೇಕಾದಂತಹ ಮೊದಲನೇ ಕೆಲಸ ಅಂತ ಅಂದ್ರೆ ಡಿಕ್ಲಟರ್. ಅಂದ್ರೆ ನಿಮ್ಮ ವಾರ್ಡ್ರೋಬ್ ಅಲ್ಲಿ ಕೆಲವೊಂದಷ್ಟು ಬಟ್ಟೆಗಳಿರುತ್ತೆ, ಅದು ನೀವು ತುಂಬಾ ವರ್ಷಗಳಿಂದ ಯೂಸ್ ಮಾಡ್ತಾ ಇಲ್ಲ, ಅದ್ರ ಜೊತೆ ನಿಮ್ಗೆ ತುಂಬಾ ಒಂದು ಸೆಂಟಿಮೆಂಟ್ ಇದೆ, ಬಟ್ ನಿಮ್ಗೆ ಅದ್ ಬಿಸಾಕಕ್ಕೆ ಇಷ್ಟ ಇಲ್ಲ. ಅಂಡ್ ಆಲ್ಸೋ ಕೆಲವೊಂದು ಬಟ್ಟೆಗಳು ನೀವು ತುಂಬಾ ಇಷ್ಟಪಟ್ಟು ತಗೊಂಡಿರ್ತೀರಾ. ನೀವು ತಗೊಂಡಾಗ ನಿಮ್ಮ ಸ್ಟೈಲ್ ಬೇರೆ ಇತ್ತು, ಇವಾಗ ನಿಮ್ಮ ಸ್ಟೈಲ್ ಅಂಡ್ ಟೇಸ್ಟ್ ಎಲ್ಲಾನು ಚೇಂಜ್ ಆಗಿದೆ, ಅದು ನಿಮ್ಮ ಸ್ಟೈಲ್ ಜೊತೆ ಅಲೈನ್ ಆಗ್ತಾ ಇಲ್ಲ ಅಂತ ಅನ್ಸಿದ್ರೆ ಅಂತ ಬಟ್ಟೆಗಳನ್ನ ಇವಾಗ್ಲೇ ಡೊನೇಟ್ ಮಾಡಿ ಅಥವಾ ಸೆಲ್ ಮಾಡಿ. ಕ್ಯಾಪ್ಸುಲ್ ವಾರ್ಡ್ರೋಬ್ ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ನೀವ್ ಯಾರು ₹1 ಇನ್ವೆಸ್ಟ್ ಮಾಡಬೇಕಾದಂತಹ ಅವಶ್ಯಕತೆ ಇಲ್ಲ.
What?
I am sure ನಿಮ್ ಎಲ್ಲರೂ ವಾರ್ಡ್ರೋಬ್ ಅಲ್ಲಿ ಇದಕ್ಕೆ ಬೇಕಾದಂತಹ ಒಂದು ಮಿನಿಮಮ್ 10ರಿಂದ 15 ಪೀಸ್ ಇದ್ದೇ ಇರುತ್ತೆ. ಸೊ ಇದನ್ನ ಯೂಸ್ ಮಾಡ್ಕೊಂಡು ಹೇಗೆ ನಾವು ನಮ್ಮ ಕ್ಯಾಪ್ಸುಲ್ ವಾರ್ಡ್ರೋಬ್ ನ ಬಿಲ್ಡ್ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡೋಣ. ಸೊ ಇದರಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಬೇಕಾಗಿರುವಂತದ್ದು white tank top, black tank top, white T shirt, black T shirt, colour T shirt and graphic T shirt. ನಿಮ್ಮ ವಾರ್ಡ್ರೋಬ್ ಅಲ್ಲಿ skinny jeans, black jeans and white leg jeans ಇದು must. White plain formal shirt, my most favourite, floral shirt, denim shirt, any colour shirt like solid colour shirt and satin shirt. One quick tip ಅಂದ್ರೆ, ನೀವು ಸ್ಯಾಟಿನ್ ಶರ್ಟ್ ಹಾಕೊಂಡಾಗ ನಿಮ್ಮ ಸ್ಟೈಲಿಂಗ್ಗೆ ಜಾಸ್ತಿ ಎಫರ್ಟ್ ಹಾಕಿಲ್ಲ ಅಂದ್ರೂ ಅದು ನಿಮ್ಮನ್ನ ತುಂಬಾ ಕ್ಲಾಸಿಕ್ ಅಂಡ್ ಎಕ್ಸ್ಪೆನ್ಸಿವ್ ಆಗಿ ಕಾಣುವ ಹಾಗೆ ಮಾಡುತ್ತೆ. ಬಾಟಮ್ ವೇರ್ ಬಗ್ಗೆ ಹೇಳಬೇಕು ಅಂದ್ರೆ, ನಿಮ್ಮ ಕ್ಯಾಪ್ಸುಲ್ ವಾರ್ಡ್ರೋಬ್ ಅಲ್ಲಿ you should have black pants, neutral colour trousers and denim shorts. ನಿಮಗೆ ಶಾರ್ಟ್ಸ್ ಹಾಕುವಂತ ಅಭ್ಯಾಸ ಇದ್ರೆ ಮಾತ್ರ ಶಾರ್ಟ್ಸ್ ಮೇಲೆ ಇನ್ವೆಸ್ಟ್ ಮಾಡಿ. ಜಸ್ಟ್ because it's cool ಅಥವಾ ಟ್ರೆಂಡಿಂಗ್ ಅಂತ ಅಂದ್ಬಿಟ್ಟು ಯಾವ ಬಟ್ಟೆನೂ ಹಾಕೊಳ್ಬೇಡಿ. ನೀವು ಕಂಫರ್ಟಬಲ್ ಆಗಿಲ್ಲ ಅಂತ ಅಂದಾಗ ಅದು ನಿಮ್ಮ ಮುಖದ ಮೇಲೆ ಕಾಣುತ್ತೆ and that will make you look very unattractive. So yeah, ಆಮೇಲೆ any long skirts, flared skirts, ನಿಮ್ಮ ಸ್ಟೈಲ್ಗೆ ಸೂಟ್ ಆಗುವಂಥದ್ದು, ನಿಮ್ಮ ಟೇಸ್ಟ್ಗೆ ಸೂಟ್ ಆಗುವಂತಹ ಲಾಂಗ್ ಸ್ಕರ್ಟ್ಸ್ ತುಂಬಾ ಚೆನ್ನಾಗಿರುತ್ತೆ. These are the must and basics. ಇದರಲ್ಲಿ ಬ್ರೈಟ್ ಕಲರ್ಸ್ ತುಂಬಾ ಚೆನ್ನಾಗಿ ಕಾಣುತ್ತೆ ರಾದರ್ ದ್ಯಾನ್ ಡಲ್ ಕಲರ್ಸ್. ಇದರಲ್ಲಿ ನಂಬರ್ 1 ಬ್ಲ್ಯಾಕ್ ಡ್ರೆಸ್. ನಿಮ್ಗೆ ಶಾರ್ಟ್ ಡ್ರೆಸ್ ಕಂಫರ್ಟೇಬಲ್ ಆಗಿಲ್ಲ ಅಂತ ಅಂದ್ರೆ go for a long one. And next one jump suits. ಇದರಲ್ಲಿ ವರ್ಟಿಕಲ್ ಸ್ಟ್ರೈಪ್ಸ್ ಇರುವಂತದ್ದು ಅಥವಾ ಪ್ರಿಂಟೆಡ್ ಒನ್ ನನ್ನ ಫೇವ್ರೇಟ್. ಇದು ನಿಮ್ಗೆ ಕ್ಯಾಶುವಲ್ ಆಗಿ ಔಟಿಂಗ್ ಆಗಿರ್ಬೋದು ಅಥವಾ ಬ್ರಂಚ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಥರ್ಡ್ ಒನ್ ಮ್ಯಾಕ್ಸಿ ಡ್ರೆಸ್. ಇದರಲ್ಲೂ ಅಷ್ಟೇ ಪ್ರಿಂಟೆಡ್, ಫ್ಲೋರಲ್ ಪ್ರಿಂಟೆಡ್ ಇರುವಂತಹ ಮ್ಯಾಕ್ಸಿ ಡ್ರೆಸ್ಸಸ್ ತುಂಬಾ ಚೆನ್ನಾಗಿರುತ್ತೆ. ಇದು ನಿಮ್ಮ ಕ್ಯಾಶುವಲ್ ಔಟಿಂಗ್ಗೆ ಅಂಡ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾ ಇದ್ದೀರಾ ಅಥವಾ ಮೂವಿಗೆ ತುಂಬಾ ಚೆನ್ನಾಗಿರುತ್ತೆ. And last one A line dress. ಇದು ಸಣ್ಣ ಪುಟ್ಟ ಪಾರ್ಟಿಗಳಿಗೆ ಅಂಡ್ ಡಿನ್ನರ್ಗೆ ಐಡಿಯಲ್ ಆಗಿರುತ್ತೆ.
Jackets and blazers. ಇದರಲ್ಲಿ ನಂಬರ್ 1 ಡೆನಿಮ್ ಜಾಕೆಟ್. ಇದು ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ. ಇದನ್ನ ನೀವು ಈಸಿಯಾಗಿ tank top and T shirt ಮೇಲೆ ಪೇರ್ ಅಪ್ ಮಾಡ್ಬೋದು. Number 2 leather jackets. Number 3 long jacket. ಇದು ಆಕ್ಚುಲಿ ಆಪ್ಷನಲ್, because ಇದು ನಮ್ಮ ಕಂಟ್ರಿಯಲ್ಲಿ ವಿಂಟರ್ ಬಿಟ್ಟರೆ ಬೇರೆ ಸೀಸನ್ ಅಲ್ಲಿ ಅಷ್ಟು ಯೂಸ್ ಆಗಿಲ್ಲ. But still it's very stylish and ಇದು ಕೊಡುವಂತಹ boss babe look is unmatchable. And the last one is blazer. ಇದು ನಿಮಗೆ ತುಂಬಾ ಅಫಿಷಿಯಲ್ ಅಂಡ್ ಕಾರ್ಪೊರೇಟ್ ಲುಕ್ ಕೊಡುತ್ತೆ. ಬಟ್ ಸ್ಟಿಲ್ ನೀವು ಇದನ್ನ ಕ್ಯಾಶುವಲ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸ್ಟೈಲಿಂಗ್ ಐಡಿಯಾಸ್ಗೆ ಪಿಂಟ್ರೆಸ್ಟ್ ಆಪ್ನ ಚೆಕ್ ಮಾಡಿ. ಈಗ ಫುಟ್ವೇರ್ ಬಗ್ಗೆ ಮಾತಾಡೋಣ. ಇದರಲ್ಲಿ ಬೇಸಿಕ್ಸ್ ಅಂದ್ರೆ ವೈಟ್ ಸ್ನೀಕರ್ಸ್, ಅಥ್ಲೆಟಿಕ್ ಸ್ನೀಕರ್ಸ್. ಇದು ನೀವು ಇನ್ ಕೇಸ್ ವರ್ಕೌಟ್ ಮಾಡ್ತೀರಾ ಅಂದ್ರೆ ಈವನ್ ನಿಮ್ಗೆ ವಾಕ್ಗೆ ಅಥವಾ ಲಾಂಗ್ ರನ್ಗೆ ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ. ಥರ್ಡ್ ಒನ್ ನ್ಯೂಡ್ ಹೀಲ್ಸ್ ಅಥವಾ ಟ್ರಾನ್ಸ್ಪರೆಂಟ್ ಹೀಲ್ಸ್. ನಾನು ಟ್ರಾನ್ಸ್ಪರೆಂಟ್ ಹೀಲ್ಸ್ ನ ಆಲ್ಮೋಸ್ಟ್ ಎಲ್ಲ ಔಟ್ಫಿಟ್ಗೂ ಯೂಸ್ ಮಾಡೋದನ್ನ ನನ್ನ ಇನ್ಸ್ಟಾ ಪ್ರೊಫೈಲ್ ಅಲ್ಲಿ ನೋಡ್ಬೋದು, because it goes very well with ethnic as well as western. Fourth one is strappy sandal, fifth one flip flops, and last one is pump heels, my favourite. But honestly capsule wardrobe ಅಂದ್ರೆ ಯೂನಿವರ್ಸಲ್ ಆಗಿ ಹೀಗೆ ಇರಬೇಕು ಅನ್ನೋ ರೂಲ್ಸ್ ಏನೂ ಇಲ್ಲ. ಅವರವರ ಸ್ಟೈಲ್ ಆಗಿರ್ಬೋದು, ಅವರವರ ಕಂಫರ್ಟ್ ಅಥವಾ ಟೇಸ್ಟ್ ಪ್ರಕಾರ ಅವರ ಕ್ಯಾಪ್ಸ್ಯೂಲ್ ವಾರ್ಡ್ರೋಬ್ನ ಬಿಲ್ಡ್ ಮಾಡ್ಕೊಂತಾರೆ. ಅಂಡ್ ಇವತ್ತು ನಾನು ನನ್ನ ಪರ್ಸ್ಪೆಕ್ಟಿವ್ ಪ್ರಕಾರ ನಾನು ಕ್ಯಾಪ್ಸುಲ್ ವಾರ್ಡ್ರೋಬ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. I hope ಇದು ನಿಮ್ಮ ಸ್ಟೈಲ್ ಜೊತೆ ಕೂಡ ಅಲೈನ್ ಆಗಿದೆ ಅಂತ. ಅಂಡ್ ನಾನು ನಿಮಗೆ ಕೊನೆ ಸೆಕ್ಷನ್ ಅಲ್ಲಿ ನಾನು ಒಂದು ಕ್ವಶನ್ ಕೇಳ್ತೀನಿ ಅಂತ ಹೇಳಿದ್ದೆ. ಸೊ ಕ್ವಶನ್ ಏನು ಅಂತ ಅಂದ್ರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಇರುವಂತಹ ವಿಡಿಯೋಸ್ನ ನೋಡಿದ್ರೆ ಅದರಲ್ಲಿ ಸೆಲ್ಫ್ ಹೆಲ್ಪ್ ಬಗ್ಗೆ ಆಗಿರ್ಬೋದು ಅಥವಾ ಮನಿ ಸೇವಿಂಗ್ ಟಿಪ್ಸ್ ಬಗ್ಗೆ ಆಗಿರ್ಬೋದು, ಅಂಡ್ ಇವತ್ತು ಫ್ಯಾಷನ್ ಅಥವಾ ವಾರ್ಡ್ರೋಬ್ ಬಗ್ಗೆ ಮಾತಾಡಿದೀನಿ. ಸೊ ಇವಿಷ್ಟರಲ್ಲಿ ನಿಮ್ಗೆ ಯಾವ ಟಾಪಿಕ್ ತುಂಬಾ ಇಷ್ಟ ಆಯ್ತು ಅಂಡ್ ಇದಿಷ್ಟನ್ನು ಬಿಟ್ಟು ಕೂಡ ಯಾವ ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, because your opinion matters. ನಿಮ್ಮ ಕಾಮೆಂಟ್ ಪ್ರಕಾರ, ನಿಮ್ಮ ಲೈಕ್ಸ್ ಅಂಡ್ ಡಿಸ್ಲೈಕ್ಸ್ ಪ್ರಕಾರ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅಂಡ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep your style simple and chic. Bye bye.